ಫೋನ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು. ನಮ್ಮ ನಾಟದ ಹುಡುಗ, ನಮ್ಮ ನಾಟ, ನಮ್ಮ ನಾಟದ ಹುಡುಗ ಕಾಲ ಒಂದು ದಾರ ಕಟ್ಟಾನು. ನಮ್ಮ ನಾಟದ ಹುಡುಗ ದಾರ ಕಟ್ಟಾನು. ಫೋನ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು. ನಮ್ಮ ಹುಬ್ಳಿ ಹುಡುಗ, ನಮ್ಮ ನಮ್ಮ ಹುಬ್ಳಿ ಹುಡುಗ ಕಾಲ ಒಂದು ದಾರ ಕಟ್ಟಾನು. ನಮ್ಮ ಹುಬ್ಳಿ ಹುಡುಗ ದಾರ ದಾರ. ಇದು ಹುಬ್ಳಿ ಪೀಸ್ ಅಲ್ಲ, ಇದು ಮಜಗೊಂಡ್ ಪೀಸ್.
ಹ್ಮ್
ಯಾರ್ಯಾರ ದಾರ್ಯಾಗ ನಿಂತವ್ರ? ಹಿಂಗ ಎಲ್ಲಿ ಹೋಗ್ಬೇಕು? ತಂದೆ ಮಗಂಗ ಮಾಡೋಕ ಯಾವ್ದು ಬೇರೆ ಕೆಲಸ ಇಲ್ಲೇನು?
ಅಲ್ಲ, ನಾ ಎಂತ ಗಡಿಬಿಡಿ ಮಾಡಬೇಡ ನೀನು.
ಹೇಳ ಚೋಟ್ ಮೆಣಸಿನ್ಕಾಯಿ.
ಎಂತದ?
ಪಾಪ ಅಮ್ಮಗಲೇ ಕೊಡ್ತೆ. ಅಮ್ಮ ಯಾರೋ ನಿಮ್ಮಮ್ಮ?
ಮಗ ಮಗನಲ್ವೇ ಮಗನಲ್ವೇ ಊರ್ ನಾವು ಅಂದ್ರೆ ಕಾಯಕ್ಕೂ ಕರ್ಕ ಬಂದೆ. ನನ್ ಕಾಯಕ್ಕೂ ಒಂದ್ ಜನ ಬೇಕೆ. ಹೊತ್ತದ್ನಲ್ಲ ಹಿಂಗೆ ಜೋತ
ಏನದು ಜೋತಾಕಿ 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 ಹತ್ತೋದು?
ಮರನೇ.
ಮರ ಹತ್ತೋ ನೀನು?
ಹ್ಮ್
ನೀನು ಮರ ಹತ್ತೋನು, ನಿನಗೆ ಅಸಿಸ್ಟೆಂಟ್ ಇವನ?
ಹೌದು ಅಸಿಸ್ಟೆಂಟೇ.
ಮತ್ತ ಅಪ್ಪ ಅಂತವನೇ?
ಅಪ್ಪ ಹೇಳ್ತ್ನೆ ನಂಗೆ ಮದುವೆ ಅಲ್ವೇ?
ನಿಜವಾಗ್ಲೂ ನಿಂಗ್ ಮದ್ವೆ ಆಗಿಲ್ಲ?
ಇಲ್ಲಪ್ಪ, ಮಕ್ಕಳು ಅಲ್ಲ.
ಹಂಗ ಹೌದಾ?
ಹ್ಮ್
ನಾನ್ ಮದ್ವೆ ಆದ್ರೂ ಕೊಡಲ್ಲಪ್ಪ.
ಅಲ್ಲ, ನಾ ಕರೇನೆ.
ನೀನ್ ನಿಜವಾಗ್ಲೂ ಮದ್ವೆ ಆಗಿಲ್ಲಲ್ಲ? ಹಂಗ ಸಾಯೋ ಮರ ಹತ್ತಿಯಾ?
ತೆಂಗಿನ ಮರ,
ಬಾಳೆ ಮರ ಹತ್ತದೊಂದ್ ಪಕ್ಕದಲ್ಲಿ ನಿಂತಾನೆ.
ಜುಮ್ಮನ ಮರ, ಜುಮ್ಮನ ಮರ ಹತ್ತು ಏಕೇನೆ ಅಲ್ಲಿ ನಿಂತ ನಿಂದ ಹತ್ತೋದೇ ಮರ ಮರ.
ಹೌದಾ? ಅಯ್ಯೋ, ಜೀವನದೊಳಗೆ ನನಗೂ ಹತ್ತಬೇಕಂತ ಬಹಳ ಆಸೆ ಆಗೋದು.
ನಾ ರೆಡಿ.
ಎದಕ್ಕ?
ಅಲ್ಲೋಗುವ ಬದಿಗೆ, ಹಿಂದ್ ಬದಿಗೆ ಹೋಗುವ ಹತ್ತೋಕೆ ಮರನ.
ಎಲ್ಲಿ ಹಿಂಬದಿಗೆ ಮರನ?
ಹ್ಮ್
ನೀವೇನೋ ಮರ ಹತ್ತಿಸ್ತೀರ, ನನಗ್ ಮರ ಹತ್ತಕ್ ನಾಚಿಕೆ ಆಗುತ್ತೆ.
ಮರ ಹತ್ತತೇ ಹೋಗು, ನಾ ಹಿಂಗ್ ಮನೆ ಕಂಡು ನೋಡ್ತೇ.
ನಾ ಮರ ಹತ್ತಂಗಿಲ್ಲ. ಮ್ಯಾಲೆ ಮರ ಹತ್ತೋ ಮುಂದೆ ಕೆಳಗ್ ಯಾವ,
ನಾ ಇರ್ತನೇಲೆ.
ಅದಕ್ಕೆ ಬೇಡಲ್ಲ.
ಒಂದ್ ಕೆಲಸ ಮಾಡು, ಬಿದ್ದ ಮರ ಹತ್ತೆ,
ಯಾವ ಮರ?
ಬಿದ್ಕೊಂಡಿದ್ ಮರ
ಏ, ಅದ ಹತ್ತಿದ್ರೆ ಏನ್ ಮಜಾ?
ಮಜಾ
ಏನಿದ್ರು ಮ್ಯಾಲೆ ಏರೋದೇ ಹತ್ತಬೇಕು.
ಅದ್ರಾಗೆ ಮಜಾ ಇರೋದು. ನಾ ಬಿದ್ಕೊಂಡಿರ್ತೇನೆ
ನೀನೇನ್ ಮರ ಏನೇ ಬಿಡ ಅಂದ್ರೆ ಮರಕ್ ಹತ್ತೋದು. ಆ ತೆಂಗಿನ ಮರನೇ ನೀನ್ ಹತ್ತಿಸ್ಬೇಕು. ಅದು ನೀನು ಹತ್ತೆ. ಆ ಕಡೆಯಿಂದ ನೀನು, ಈ ಕಡೆಯಿಂದ ನಾನು.
ನೋಡು, ಇದು ಮರ ಹತ್ತೋಕ್ ಹಿಂಗ ಹಾಕೊಂಡ್ ಹತ್ತದ ಹಿಂಗ.
ಇದೇನು ಮರನ? ಈಗ ನನ್ನ ಪೊಸಿಷನ್ ಸರಿ ಇಲ್ಲ.
ಎಂತಾಗ್ರೆ ಹಾ ಇದು ಗೊತ್ತಾಯ್ತು, ನಿನ್ನ ಪೊಸಿಷನ್ ಸರಿ ಇಲ್ಲ ಗೊತ್ತಾಯ್ತು.
ನಾಳೆ ಬೇರೆ
ಮೂರ್ ದಿನ ಸರಿ ಇರುದಿಲ್ಲ ಅದೇ ಅಲ್ವೇ?
ಗಬ್ಬ ನನ್ ಮಗನೇ, ಹಂಗೆಲ್ಲ ಮಾತಾಡ್ಬಾರ್ದು ಹೆಣ್ಮಕ್ಳ ಬಗ್ಗೆ. ಆತ್ ತಗೋ, ಈಗ ಕರ್ಕೊಂಡೋಗಿ ಮರ ಹತ್ತಿಸ್ತೀಯಾ? ಎಷ್ಟು ಗಂಟೆ ಅವನಿಗೆ ಎಷ್ಟು ದಿವಸ ಎಷ್ಟು ಜನಕ್ಕೆ ಮರ ಹತ್ಸನೇನೋ, ಅದಕ್ಕೆ ಯಾಕತ್ತಾನ. ಈಗ ನೀನ್ ಯಾವ ಮರ ಹತ್ತಿಸ್ತೀಯ?
ನಿಂಗೆ ಯಾವ ಮರ ಬೇಕು? ಆಗುದೇ
ಅಡಿಕೆ ಮರ ಬಹಳ ಉದ್ದ ಇರುತ್ತಲ್ಲ, ಉದ್ದ ಯಾವ ಅದನ್ನೇ ಹತ್ತೀವಿ ನಾವು.
ಉದ್ದದೇ ಹತ್ತತಿ ನೀನು?
ಮರ ನೀನ್ ಯಾಕ ಅಂದ್ರೆ ಮರನೇ ಹತ್ತಿಸು.
ಅದೇ ಮರ, ಉದ್ದ ಮರ, ತೆಂಗಿನ ಮರ ಅಲ್ಲ.
ಈಗ ಯಾಕೆ ಕರ್ಕೊಂಡ್ ಬಂದಿ ಪಾಪ, ಸೈಡ್ ನಿಂತೈತಿ. ಓಯ್ ಬಾಯ್, ಗೊತ್ತೈತಿ ನನ್ನ ನೋಡಿ.
ಬರ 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 ಚಿಕ್ಕಮ್ಮ.
ಚಿಕ್ಕಮ್ಮ ಈಗ
ಮಗ ಅಂದ್ರೆ ಚಿಕ್ಕಮ್ಮಳಿ ಎಲ್ಲರೂ ಕರೀತಾರ, ನಿಂಗೊಬ್ಳಿಗೆಲ್ಲ ಚಿಕ್ಕ ಚಿಕ್ಕಮ್ಮ.
ಅಂದ್ರೆ ಈ ಊರಲ್ಲಿ ನಿನಗೆ ಚಿಕ್ಕಮ್ಮಗಳು ಬಾಳ ಅದಾರ ಅವನಿಗೆ. ಹಂಗಾರ ಎಷ್ಟ್ ಜನ ಚಿಕ್ಕಮ್ಮಗಳದಾರ ಹೇಳು?
ಬರ ಹೇಳ ಹೇಳ.
ಬೇಡ ಇಲ್ಲ. ಸರಿ, ಹಂಗಾದ್ರೆ ನಿನ್ನ ಹೆಸರೇನು?
ನನ್ನ ಗಜ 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 ಹೇಳ ಕರೀತರು.
ಅಯ್ಯೋ ನನ್ನ ಬಜಾ,
ನಂಗೆ ಬಂದದೆ
ನೀ ನನ್ನ ಹತ್ರ ಇದ್ರೆ ಆಗುತ್ತೆ ಸಜಾ. ಅದಿರ್ಲಿ ಗಜ, ಎಲ್ ನೋಡಕತ್ತೀಯೋ?
ನಿನ್ ನೋಡ್ರೆ ಸಿಲಿಂಡರ್ ತುಂಬುದ್ ಸಿಲಿಂಡರ್
ಅದು ರೆಡ್ ಇರುತ್ತೆ, ಇದು ಪಿಂಕ್ ಐತೆ. ಅದಿರ್ಲಿ ಬಿಡು. ನೋಡ, ನಾಳೆಯಿಂದ ನಾನು
ಆಯ್ತ ಮಾರೈತಿ. ನೀ ಎಷ್ಟು
ಯಾಕ್ ಗೊತ್ತಾ, ನಾನು ಡೈಲಿ ಹೋಗ್ತಾ ಇರ್ತೀನಲ್ಲ, ಅಲ್ಲೊಂದು ತೆಂಗಿನಕಾಯಿ ಗಿಡ ಇದೆ, ಅಲ್ಲಿ
ಅವ ನೋಡು, ಸುಮಾರು ಜನ ಕಣ್ಣು ಬೊಂಬಳ ಬಿಟ್ಕೊಂಡು ನಿನ್ನೆ ನೋಡ್ತಾವ್ರೆ.
ಅಲ್ಲೇ ಕೇಶವನು ನಿಂತಿರ್ತಾನೆ. ಒಂದು ತೆಂಗಿನಕಾಯಿ ಕಿತ್ತು ಕೊಡು ಅಂದ್ರೆ ಏ ನನಗ ನಾನ್ ಹತ್ತೋದು ಕಲ್ತ್ರೆ ಕಿತ್ಕೊಂಡು ನಾನೇ ಬರ್ತೀನಿ.
ನಿಂಗ್ ನಿಂಗೆ ಯಾರ್ಯಾರು ಮರ ಹತ್ತೋದು ಕಲಿಸ್ತೆ, ಆದ್ರೆ ಪ್ಯಾಂಟ್ ಹಾಕ ಬರ್ಬೇಕು.
ಹ್ಮ್, ಸರಿ ಇಲ್ಲ ಅಂದಿದ್ದು.
ಪ್ಯಾಂಟ್ ಹಾಕ ಬಂದ್ರೆ ಹತ್ತು ಚಲ ಆಗ್ತದೆ.
ಹಾ ಅಲ್ಲ, ಕೆಳ
ಕೆಳಗಡೆ ನಾನೇ ಇರ್ತೇನೆ, ಬಿದ್ರೆ
ನನ್ನನ್ನು ಹಿಡಿದ್ರೆ ನೀನ್ ಬದುಕ್ತೀಯ? ಹೋಗ್ಲಿ ಬಿಡು.
ಹೌದು.
ಹಂಗಾದ್ರೆ ನಾಳೆ ಬಂದ ತಕ್ಷಣ ನನ್ನನ್ನ ಎತ್ ಮರಕ್ಕೆ, ಹೌದಾ?
ಸಿಂಹಾಳ ತೆಗಿಬೇಕು, ಒಂದೇ ತೆಗೆದು ನೋಡಿಲ್ಲ, ಒಂದ್ರಾಗೆ ಇಬ್ರು ಕೊಡುವ.
ಇಲ್ಲ, ನಮ್ದು ಯಾರಿಗೂ ಬೇರೆಯವ್ರು ಕೊಟ್ಟ ಅಭ್ಯಾಸ ಇಲ್ಲ, ನಮ್ದು ನಾವೇ ಕೊಡ್ತೀವಿ. ಏನದ
ಸಿಂಹಾಳ ಸಿಂಹಾಳ ಕೊಯ್ದು ನೀನೇ ಕೊಯ್ತಂದ್ರೆ ಅದೇ ಬೇಕು ಅಂದೆ.
ಯಾಕೋ ಆ ಮರದ ತಗೋ,
ನೀ ಕೊಯ್ದದ್ದು
ನಾ ಕೊಯ್ದಿದ್ದೆ. ನಿಮ್ ಮನೆ ಎಲ್ಲಿ ಬರುತ್ತೆ?
ಮೇಲೆ ಕೆರೆ ಬರ್ತದೆ.
ಅದ್ರ ಪಕ್ಕದ ಒಂದನ
ಬರುವ ಬರುವ ನಿನ್ನೇ ಕಲಿಸ್ತು ನಾವು ಮರ.
ಮರು ವರ್ಷ ನಾನೇ ಬರ್ಬೇಕು.
ಹ್ಮ್ ಬೇಕಟ್ಟು ಮರ, ಯಾವ ಮರ ಬೇಕಾದ್ರೂ ತಗೊಂಬೋದು ನೀನು.
ಬೇಡಪ್ಪ, ಎಲ್ಲ ಕೆಳಗಡೆ ಮಾಡಿಸ್ಬಿಟ್ರಲ್ಲ. ಸರಿ ತಗೋ, ನೀ ಬೆಳೆದಿದ್ದ ಮರಕ್ಕೆ ಮುಂದಿನ ಸಲ ಬಂದ್ ಹತ್ತುತ್ತೀನಿ, ಹತ್ತಣ. ನಾಳೆ ಬಂದ್ಬಿಡ್ಲ ಹಂಗಾದ್ರೆ?
ನಾಳೆ ಬಾ.
ಹಂಗಾದ್ರೆ ನಾ ಹೋಗ್ಲಾ?
ಎಲ್ಲೋ ಹೋಗ್ಬೇಡ.
ಯಾಕೆ?
ನಿಂಗೆ ಮರ ಹಚ್ಬೇಕಲ್ಲ, ಕಲ್ಸ್ಕೊಡ್ಬೇಕಲ್ಲ, ಬರೀ ಪುಕ್ಕಟೆ ಕಲ್ಸ್ಬೇಕಾಗ್ತದೆ.
ಹಾ. ಹಾ. ಪುಕ್ಕಟೆ ಕಲಿಸ್ಬೇಕು ಅಂದ್ರೆ ನಿಂಗೆ
ಹೊಡಿ ಬೇಡಿ, ಹೊಡುಕೆ ಬಂದವ ನಾನು.
ಹೊಡೆಯಕ್ಕೆ ಬಂದ ದುಡ್ಡು ಕೊಡ್ಬೇಕು.
ಹ್ಯಾಂಗ್ ಹ್ಯಾಂಗ್ ಹೊಡಿ? ಹಾ, ಹಿಂಗೆ ಮರ ಹಚ್ಚೋದು ಕಲಿಸ್ತೆ, ಎಲ್ಲ ಕಲ್ಸ್ಕೊಡ್ತೇನೆ, ಪುಕ್ಕಟ ಆಗುದಿಲ್ಲ.
ಹಾ, ಮತ್ತೆ ಏನ್ ಮಾಡ್ಬೇಕು?
ದುಡ್ಡು ಕೊಡೋದು ಬೇಡ.
ಮತ್ ನಮಗೂ ಕೊಡೋ ಅಭ್ಯಾಸನೇ ಇಲ್ಲ, ಏನಿದ್ರು ತಗೊಳ್ಳೋದೆ. ಹಾ, ಅದಕ್ಕೆ
ಈಗ ಮತ್ತೆ ಮಾಡ ಸಾಕು.
ತಂಪ್ ಮಾಡೋದು ಆಯ್ತು, ಸಿಯಾಳ ತಗೊಂಡ್ಬರ್ತೀನಿ ಹೋಗಿ.
ಕಡು.
ಯಾಕ ಕಣ್ ಮುಚ್ಕೊಂಡು? ಅವ್ರ ಕಣ್ ಮುಚ್ಕೋಬೇಕಾ?
ಹಾ.
ಹಾ, ಕಣ್ ಮುಚ್ಕೋ. ಹಾ, ಹೇಳ. ಸ್ಟಾರ್ಟ್.